ವಿಶ್ವದಲ್ಲೇ ಅತಿ ಅಪರೂಪದಲ್ಲೇ ಅಪರೂಪ ಇಂದೂರ್ ಹಾಗೂ ಬರೋಡಾ ಮಹಾರಾಜರ ಪರಂಪರೆಯ ಸಾಂಕೇತವಾಗಿರೋ ಗೋಲ್ಕೊಂಡ ನೀಲಿ ವಜ್ರ ಫಾರ್ the first time ಹರಾಜಿಗೆ ಇಡಲಾಗ್ತಾ ಇದೆ. ಸ್ವಿಟ್ಜರ್ಲೆಂಡ್ನ ಜಿನಿವಾದಲ್ಲಿ ಕ್ರಿಸ್ಟೀಸ್ ಸಂಸ್ಥೆ ಮೇ 14ನೇ ತಾರೀಕು ನಡೆಯೋ ಮ್ಯಾಗ್ನಿಫಿಸೆಂಟ್ ಜ್ಯುವೆಲರಿ ಕಾರ್ಯಕ್ರಮದಲ್ಲಿ ಐತಿಹಾಸಿಕ ವಜ್ರವನ್ನು ಹರಾಜಿಗೆ ಇಡ್ತಾ ಇದೆ. ಗೋಲ್ಕೊಂಡ ಕಣಿವೆಗಳಲ್ಲಿ ಕಂಡುಬರುವ ಈ ರಾಯಲ್ ನೀಲಿ ಬಣ್ಣದ ವಜ್ರವನ್ನು ಖರೀದಿ ಮಾಡೋಕೆ ಜನ ನಾಮುಂದು ತಾಮುಂದು ಅಂತ ಹರಾಜಿನಲ್ಲಿ ಭಾಗವಹಿಸೋಕೆ ಹಲವಾರು ಮಂದಿ ಈಗಾಗಲೇ ರೆಡಿಯಾಗಿದ್ದಾರೆ. ಕ್ರಿಸ್ಟೀಸ್ ಇಂಟರ್ನ್ಯಾಷನಲ್ ಜ್ಯುವೆಲರಿ ಮುಖ್ಯಸ್ಥರಾದಂತಹ ರಾಹುಲ್ ಕಡಕಿಯ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದು, ಈ ಉಂಗುರ ಒಂದು ಸಾರಿ ಇಂದೂರು ಮಹಾರಾಜರ ಒಡೆತನದಲ್ಲಿತ್ತು. ಆದರೆ ಇಲ್ಲಿಯವರೆಗೆ ಅಂತಹ ಉಂಗುರವನ್ನು ಹರಾಜಿಗೆ ಇಟ್ಟಿರಲಿಲ್ಲ. ಈಗ ನಾವು ಈ ನೀಲಿ ಬಣ್ಣದ ಗೋಲ್ಕೊಂಡ ವಜ್ರವನ್ನು ಹರಾಜಿಗೆ ಇಡೋಕೆ ತೀರ್ಮಾನ ಮಾಡಿದ್ದೇವೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಂತಹ ಗತಕಾಲದ ಅಪರೂಪದ್ದು ಹಾಗೂ ಕೋಟಿ ಕೋಟಿಗೆ ಬೆಲೆ ಬಾಳೋ ವಜ್ರಗಳು ಜೀವಿತಾವಧಿಯಲ್ಲಿ ಒಂದು ಸಾರಿ ಮಾತ್ರ ಹರಾಜಿಗೆ ಬರುತ್ತವೆ. ಇದಕ್ಕೆ ಬರೋಬ್ಬರಿ 259 ವರ್ಷಗಳ ಇತಿಹಾಸ ಇದೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಕ್ರಿಸ್ಟೀಸ್ ಸಂಸ್ಥೆ ವಿಶ್ವದ ಕೆಲವು ಪ್ರಸಿದ್ಧ ಹಾಗೂ ಪ್ರಮುಖ ವಜ್ರಗಳನ್ನು ಮಾತ್ರ ಮಾರಾಟ ಮಾಡ್ತಿತ್ತು. Arch Duke Joseph diamond, Prince diamond ಹಾಗೂ ವಿಟ್ಟೆಲ್ ಬಾಚ್ ಡೈಮಂಡ್ಗಳನ್ನು ಈ ಹಿಂದೆ ನಡೆದಿದ್ದಂತಹ ಒಂದು ಹರಾಜಿನಲ್ಲಿ ಮಾರಾಟ ಮಾಡಿದ್ವಿ ಅಂತ ರಾಹುಲ್ ಕಡಕಿ ಹೇಳಿಕೆಯನ್ನು ನೀಡಿದ್ದಾರೆ. ಗೋಲ್ಕೊಂಡ ನೀಲಿ ವಜ್ರವು ವಿಶ್ವದ ಅಪರೂಪದ ನೀಲಿ ವಜ್ರಗಳಲ್ಲಿ ಒಂದಾಗಿದೆ. ಕ್ರಿಸ್ಟೀಸ್ ಸಂಸ್ಥೆ ಪ್ರಕಾರ ಈ ವಜ್ರವು ಒಂದು ಸಾರಿ ಭಾರತದ ಇಂದೂರ್ನ ಮಹಾರಾಜ ಯಶವಂತರಾವ್ ಹೋಲ್ಕರ್ಗೆ ಸೇರಿತ್ತು ಅಂತ ಹೇಳಲಾಗುತ್ತೆ. 1923ರಲ್ಲಿ ಮಹಾರಾಜರ ತಂದೆ ಪ್ರಸಿದ್ಧ ಫ್ರೆಂಚ್ ಐಷಾರಾಮಿ ಆಭರಣ ಬ್ರಾಂಡ್ ಚೌಮೇಟ್ ಎನ್ನುವಂತಹ ಒಂದು ವಜ್ರದಿಂದ ಕಂಕಣವನ್ನ ತಯಾರಿಸೋಕೆ ಪ್ರಸ್ತಾಪವನ್ನ ಇಟ್ಟಿದ್ರಂತೆ. ಹಿಂದೆ ಅದೇ ಆಭರಣ ಕಂಪನಿಯಿಂದ ಇಂದೂರ್ ಪಿಯರ್ಸ್ ಅನ್ನೋ ಎರಡು ಗೋಲ್ಕೊಂಡ ಒಂದು ವಜ್ರಗಳನ್ನ ಖರೀದಿ ಮಾಡಿದ್ರು ಅಂತ ಕ್ರಿಸ್ಟಿಸ್ ಸಂಸ್ಥೆ ಹೇಳಿಕೊಂಡಿದೆ. ನ್ಯೂಯಾರ್ಕ್ನ ಪ್ರಸಿದ್ಧ ಆಭರಣ ವ್ಯಾಪಾರಿ ಹ್ಯಾರಿ ವಿಲ್ಸ್ಟನ್ 1997ರಲ್ಲಿ ಆ ಅಪರೂಪದ ನೀಲಿ ವಜ್ರವನ್ನ ಖರೀದಿ ಮಾಡಿದ್ರು. ಈ ನೀಲಿ ವಜ್ರ ಹಾಗೂ ಅದೇ ಗಾತ್ರದ ಮತ್ತೊಂದು ಬಿಳಿ ವಜ್ರವನ್ನ ಯೂಸ್ ಮಾಡಿಕೊಂಡು ಬ್ರೋಚ್ ತಯಾರಿಸಿದ್ರು ಅಂತ ಹೇಳಲಾಗುತ್ತೆ. ಈ ಬ್ರೋಚ್ ಬರೋಡಾದಲ್ಲಿನ ಮಹಾರಾಜರ ಕೈಗೆ ಸೇರಿತ್ತು. ಕೆಲವು ವರ್ಷಗಳಾದ್ಮೇಲೆ ರಾಜಮನೆತನವು ಆ ಬ್ರೋಚ್ ಅನ್ನ ಒಬ್ಬ ಖಾಸಗಿ ವ್ಯಕ್ತಿಗೆ ಮಾರಾಟ ಮಾಡಿದ್ರು. ಈಗ ಅದೇ ವಜ್ರ ಜಿನಿವಾದ ಫೋರ್ ಸೀಸನ್ಸ್ ಹೋಟೆಲ್ ಡೆಸ್ ಬರ್ಗೇಸ್ನಲ್ಲಿ ಹರಾಜಿಗೆ ಲಗ್ಗೆ ಇಡ್ತಾ ಇದೆ. ಪುರಾತನ ಹಾಗೂ ವೈಭವದ ಈ ಗೋಲ್ಕೊಂಡಾದ ನೀಲಿ ವಜ್ರದ ಬೆಲೆ ಎಷ್ಟು ಅಂತ ನೋಡೋದಾದ್ರೆ, 23.24 ಕ್ಯಾರೆಟ್ನ ಈ ವಜ್ರವನ್ನ ಹರಾಜಿನ ಒಂದು ಪ್ರಕ್ರಿಯೆಯಲ್ಲಿ 35ರಿಂದ 50 ಮಿಲಿಯನ್ ಡಾಲರ್ಗೆ ಬೆಲೆಯನ್ನ ನಿಗದಿಪಡಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತೀಯ ರೂಪಾಯಿಗಳಲ್ಲಿ ನೋಡೋದಾದ್ರೆ 300 ಕೋಟಿ ರೂಪಾಯಿಯಿಂದ 430 ಕೋಟಿ ರೂಪಾಯಿ ಮೌಲ್ಯ ಆಗಲಿದೆ ಅಂತ ಅಂದಾಜಿಸಲಾಗಿದೆ. ಹೀಗಾಗಿ ಇಷ್ಟೊಂದು ಬೆಲೆ ಬಾಳುವ ವಜ್ರ ಯಾರ ಕೈಗೆ ಸೇರುತ್ತೆ ಎನ್ನುವಂತಹ ಕುತೂಹಲ ಮೂಡಿದೆ.